ಏನು ಜನಸಂಪರ್ಕ ಸಭೆ ಅಂತಲ್ಲ, ಪ್ರತಿ ದಿವಸ ಸಾರ್ವಜನಿಕರ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಯಾಕಂದರೆ 2 ದಿನಗಳ ಕಾಲ ನಾನು ಇರಲಿಲ್ಲ. ಆದ್ದರಿಂದ ಕೆಲವೊಂದು ಭಾಳಷ್ಟು ನಿಗಮಗಳಲ್ಲಿ ಲೋನ್ ಹಾಕಿರ್ತಕ್ಕಂಥವ್ರದ್ದು, ಕೆಲವೊಂದು ಶಾಲೆ ವಾರ್ಷಿಕೋತ್ಸವ, ಕೆಲವೊಂದು ಅಯ್ಯಪ್ಪ ಸ್ವಾಮಿಗೆ ಹೋಗಿರ್ತಕ್ಕಂಥವ್ರು. ಆದ್ದರಿಂದ ಪ್ರತಿ ದಿವಸ ಜನಗಳು ಏನೋ ಒಂದು ಶಾಸಕರ ಮೇಲೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ, ಅದು ತಕ್ಕ ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ನಾವು ಕೂತಿರ್ತಕ್ಕಂಥವ್ರು. ಆ ನಿರೀಕ್ಷೆಗೆ ತಕ್ಕಂತೆ ನಾವು ಎಲ್ಲರೂ ಕೂಡ ಕೆಲಸವನ್ನು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿ ದಿವಸ ಈ ಕೆಲಸವನ್ನು ನಾನು ಇವಾಗಲೇ ಅಲ್ಲ, ಹಿಂದೆ ನಮ್ಮ ತಂದೆಯವರು ಇದ್ದಂಥ ಸಂದರ್ಭದಲ್ಲಿ ನಾನೆಲ್ಲ ಕೂಡ ನೋಡ್ಕೊಂಡು ಬಂದಿರತಕ್ಕಂಥವ್ರು. ಅದನ್ನು ಮುಂದುವರ್ಸ್ಕೊಂಡು ಶಾಸಕನಾದಂಥ ಸಂದರ್ಭದಲ್ಲಿ 2018ರಲ್ಲಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ನಾನು ಮಾಡ್ತಾಯಿದ್ದೀವಿ. ನಮ್ಮ ಧ್ರುವನಾರಾಯಣ ಸಾಹೇಬರು ಜೊತೆಗೆ ನಮ್ಮ ತಂದೆಯವರ ಒಂದು ಅವರು ನಡೆದಂಥ ದಾರಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದಿಂದ ಇವತ್ತು 2ನೇ ಬಾರಿ ತಾಲೂಕಲ್ಲಿ ಮತ್ತು ನಮ್ಮ ಕ್ಷೇತ್ರದ ಜನತೆ ಆಶೀರ್ವಾದದಿಂದ ಆಯ್ಕೆಯಾಗಿದ್ದೀನಿ. ಈ ಮುಖಾಂತರ ಸಾರ್ವಜನಿಕರ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು, ಜನರ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನ ಗುರಿಯನ್ನು ಇಟ್ಕೊಂಡು ಕ್ಷೇತ್ರದ ಒಂದು ಅಭಿವೃದ್ಧಿ ಮತ್ತು ಸ್ಪಂದಿಸುವಂಥ ಕೆಲಸವನ್ನು ಪ್ರತಿ ದಿವಸ ನಾನು ಮಾಡ್ಕೊಂಡು ಬರ್ತಿದ್ದೀನಿ.
ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದೆ, ನಿಮ್ಮ ನಿರೀಕ್ಷೆಯಷ್ಟು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ ಎರಡು ತಾಲೂಕು?
ಖಂಡಿತವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇರ್ತಕ್ಕಂಥ ಸಂಪುಟ ಸಚಿವರು ನಾವು ಕೇಳಿರ್ತಕ್ಕಂಥ ಕೆಲಸಗಳನ್ನ, ಯಾಕಂದರೆ ಇವತ್ತು ತಮ್ಮೆಲ್ರಿಗೂ ಕೂಡ ನಾವು ಗ್ಯಾರಂಟಿ ಸ್ಕೀಮ್ಸ್ಗಳನ್ನ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ನಾವು ನೀಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಏನೇನು ತಿಳ್ಕೊಂಡಿದ್ದೀವಿ, ಇಂಡಸ್ಟ್ರೀಸ್ ಆಗಬೇಕು, ನಮ್ಮ ಮೈಸೂರು ಮಾನಂದವಾಡಿ ರೋಡ್ ಡಬಲ್ ರೋಡ್ ಆಗಬೇಕು, ಜೊತೆಗೆ ನೀರಾವರಿ ಯೋಜನೆಗಳನ್ನ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ, ತಾಲೂಕಿನಲ್ಲಿ ಅಭಿವೃದ್ಧಿಯನ್ನು ಹೆಚ್ಚಿನ ರೀತಿ ಅನುದಾನವನ್ನು ತರ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ.
ಸರ್, ಯತೀಂದ್ರ ಸಿದ್ದರಾಮಯ್ಯ ಅವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಬೇಕು ಅನ್ನೋದಷ್ಟು ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು?
ಖಂಡಿತವಾಗ್ಲೂ ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಅವರು ಆತ್ಮೀಯ ಸ್ನೇಹಿತರು ಮತ್ತು ವರ್ಣ ಅದರಲ್ಲಿ ಮಾಜಿ ಶಾಸಕರು. ಈಗ ಅವ್ರಿಗೆ ಹಿಂದೆ ಅವರ ತಂದೆಯವರಿಗೆ ಆ ಶಾಸಕ ಸ್ಥಾನವನ್ನು ತ್ಯಾಗ ಮಾಡಿದಂಥವ್ರು. ನನಗೆ ಆದಷ್ಟು ಬೇಗನೆ ಅವ್ರಿಗೆ ಒಂದು ಅಧಿಕಾರ ಸಿಕ್ಕಬೇಕು ಅನ್ನೋದು ಕೂಡ ನನ್ನ ಆಸೆನೂ ಕೂಡ ಇದೆ. ಖಂಡಿತವಾಗ್ಲೂ ಅವ್ರಿಗೆ 100ಕ್ಕೆ 100ರಷ್ಟು ಅಧಿಕಾರ ಸಿಕ್ಕಲಿ ಅಂತ ನಾನು ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ.
ನಿಗಮ ಮಂಡಳಿ ನಿಮ್ಗೆ ಏನಾದರೂ ನಿರೀಕ್ಷೆ ಇದೆಯಾ ಈ ಥರದ?
ಖಂಡಿತವಾಗ್ಲೂ ನಾನು ಮಾನ್ಯ ಮುಖ್ಯಮಂತ್ರಿ ಹತ್ರ ನಾನು ಯಾವತ್ತೂ ಕೂಡ ನನಗೆ ನಿಗಮ ಮಂಡಳಿ ಕೊಡಿ ಅಂತಲೂ ಕೂಡ ನಾನು ಮನವಿಯನ್ನು ಮಾಡಿಲ್ಲ. ಏನಾದ್ರು ಅವರು ಜವಾಬ್ದಾರಿಯುತವಾದ ಸ್ಥಾನಮಾನವನ್ನು ಕೊಟ್ಟರೆ ಖಂಡಿತವಾಗೂ ಆ ನಿಗಮಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಮತ್ತು ಸಾರ್ವಜನಿಕರಿಗೆ ಏನು ಆ ನಿಗಮದಿಂದ ಬರ್ತಕ್ಕಂಥ ಯೋಜನೆಗಳನ್ನ ತಲುಪಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ.